ಭರ್ಜರಿ ಅಂಡ್ ಸರ್ಜರಿ ದೋಸೆಗಳು, ಮತ್ತೊಂದು ಕಡೆ ಜನ ಸಾಗರಗಳು ನೋಡ್ಬೋದು ಸ್ನೇಹಿತರೆ. ಜನಜಂಗುಳಿಯಿಂದ ತುಂಬಿದ ಹೋಟೆಲ್ ನಮ್ಮ ಹೋಟೆಲ್. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಹೋದ ಮಳೆಗೆ ವಾತಾವರಣ ಯಾವ ರೀತಿಯಾಗಿದೆ ಅಂತ ಗಮನಿಸಬಹುದು, ನೋಡ್ಬೋದು ಸ್ನೇಹಿತರೆ. ನಾವು ಕೂಡ ಹೋಟೆಲ್ಗೆ ಬಂದು ಶುಕ್ರವಾರ ಆಗಿರೋದ್ರಿಂದ ತರಕಾರಿ ಪಲಾವ್ ಮಾಡ್ಬೇಕಾಯ್ತು. ತರಕಾರಿ ಪಲಾವ್ನ ಅಚ್ಚುಕಟ್ಟಾಗಿ ಮಾಡಿ ಮಡಗಿದೀನಿ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾದಂತಹ ತರಕಾರಿ ಪಲಾವ್. ಆನಂತರ ಅಣ್ಣ ನಾಶಕ್ಕೆ ಬಂದಿರೋ, ಅವರು ನಾಶ ಮಾಡ್ತಿದ್ರು. ಹಾಗೆ ಬೋಂಡ ಒಂದ್ ಕಡೆ ಬೇಯಿಸಿದಾರೆ, ಒಂದ್ ಕಡೆ ಅರ್ಸರ ಆಗಮನ ಆಗಿತ್ತು ಸ್ನೇಹಿತರೆ. ನಂಜಣ್ಣಲ್ಲಿ ಅಲ್ಟ ಹೊಡಿತಾ ನಿಂತಿದ್ದಾರೆ ನೋಡ್ಬೋದು ಸ್ನೇಹಿತರೆ. ಹಾಗೆ ದೋಸೆ ಮತ್ತೆ ಇಡ್ಲಿ ಎಲ್ಲ ಐಟಮ್ ರೆಡಿ ಆಗ್ತಿತ್ತು. ಆನಂತರ ಅವತ್ತು ಮೊಟ್ಟೆ ದೋಸೆ ಆಟ ಬಂದಿತ್ತು, ಮೊಟ್ಟೆ ದೋಸೆನ ಹಾಕ್ತಾ ಇದೀನಿ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಂತ ಮೊಟ್ಟೆ ದೋಸೆ.
Good morning bro. ತಲೆ ಮಾಂಸ, ಬೋಟೆ, ಲಿವರ್, ಕೈ ಸೊಪ್ಪು, ಕಾಲು ಸೊಪ್ಪು, ಮೊಟ್ಟೆ ಸೊಪ್ಪು.
ಆಯ್ತು, ಆಮೇಲೆ?
ಮೊಟ್ಟೆ ದೋಸೆ ಬೆಳಗಿನ ಆರ್ಡರ್. ಅರ್ಸವರು ಕಾಫಿ ಅಲ್ಲ ಟೀ ಕುಡಿತಾ ಇದ್ದಾರೆ. ನಾಷ್ಟ ಮಾಡಿಬಿಟ್ಟು ಅಲೆ ಬೆಳಗಿನ ವಾತಾವರಣ. ದೋಸೆ, ಮೊಟ್ಟೆ ದೋಸೆ ನೋಡ್ಬೋದು. ಅದ್ಧೂರಿಯಾದಂಥ ಬಣ್ಣ ಹೊಂದಿರುವಂಥ ದೋಸೆ, ಮೊಟ್ಟೆ ದೋಸೆ ಹಾಗೂ ಕ್ರಿಸ್ಪಿಯಾಗಿರುವಂಥ ಮೊಟ್ಟೆ ದೋಸೆಯನ್ನು ನೋಡಿ ಸ್ನೇಹಿತರೆ. ಬರ್ತದಿರೋಣ ನೋಡಿ, ಅದ್ಭುತವಾದಂಥ ಮೊಟ್ಟೆ ದೋಸೆ ಬೆಳಗ್ಗೆ. ಇದು ಎರಡನೇ ಆರ್ಡರ್. 4 ಮೊಟ್ಟೆ ದೋಸೆಗಳು ಹೋಗಿ.
ನೋಡ ನೋಡ.
ಇದೀಗ ನಮ್ಮ ಯೋಗಿ ಅಣ್ಣವರು ಒಳ್ಳೆ ಹೀರೋ ಥರ ರೆಡಿಯಾಗಿ ಬಂದಿದ್ದಾರೆ ನೋಡಿ ಸ್ನೇಹಿತರೆ. ಹಾಂ, ಪಂಚೆ ಬೇರೆ ಹುಟ್ಟಿದ್ದಾರೆ, ಅದು ಸ್ವಲ್ಪ ಕಾಣ್ತಾ ಇಲ್ಲ. ಸ್ವಲ್ಪ ಹಿಂದೆ ಹೋಗ್ತೀರಾ ಸರ್? ಒಂದೇ ಒಂದು ಜೂಮ್ ತಗೊಬಿಡ್ತೀವಿ. ಹಾಂ, ಹೀರೋ ಕಣಿಯ, ಹೀರೋ ಹೀರೋ.
ಹೋಟೆಲ್ ಮುಂದ್ಗಡೆ ಕಸ್ಟಮರ್ ಅವಳಿ, ದೋಸೆ ಕಲೆ ಮೇಲೆ ದೋಸೆಗಳ ಅವಳಿ. ಆ ನಂತರ ದೋಸೆ ಬ್ಯಾಟರ್ ನೋಡ್ಬೋದು ಸ್ನೇಹಿತರೆ ಎಷ್ಟಿದೆ ಅಂತ. ಹಾಗೆ ಖಾಲಿ ಆಗ್ತಿತ್ತು. ಹಾಗೆ ಕಸ್ಟಮರ್ ಇದ್ರು, ಅವ್ರಿಗೂ ಒಂದ್ ಹೇಳಿ. ಆ ನಂತರ ನಮ್ಮ ಕರಿಯಪ್ಪ ಅವರು ಸಡ್ ದೋಸೆನ ಫೇಮಸ್ ಮಾಡಕ್ ಬಿಡೋರ. ಇವರು ಜಾಸ್ತಿ ಸಡ್ ದೋಸೆನೆ ತಗೊಂಡು ಹೋಗೋದು. ಅವಾಗ್ಲೇ ವಿಡಿಯೋದಲ್ಲಿ ತೋರಿಸಿದಂತ ಸಡ್ ದೋಸೆ ಪಾರ್ಸಲ್ ಅವ್ರಿಗೆ ಮಸಾಲೆ ದೋಸೆ ಹಾಕಿದಂತ ಮಸಾಲೆ ದೋಸೆಗಳನ್ನ ಈ ರೀತಿಯಾಗಿ ರೆಡಿ ಮಾಡಿದೀವಿ ನೋಡ್ಬೋದು ಸ್ನೇಹಿತರೆ. ಹಾಗೆ ಜನಸಾಗರ ತುಂಬಿತ್ತು, ಅದಕ್ಕೋಸ್ಕರ ವಿಡಿಯೋನ ಮಾಡಕ್ ಕೇಳಿದೆ ಸ್ನೇಹಿತನ. ನೋಡ್ಬೋದು, ವರ್ಷದ ಎರಡನೇ ದಿನ ಕೂಡ ಚೆನ್ನಾಗೆ ತುಂಬಿದೆ ಕಸ್ಟಮರ್.
ಓಹೋ, ಜನಸಾಗರ.
ಏನೇ ಆಗಲಿ ಹೆಂಗೆ ಇರಲಿ, ಇವತ್ತು ಜನಸಾಗರ ತುಂಬಿತ್ತು. ಹೋಟೆಲ್ ಹೊರಗಡೆ ಕೂಡ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೋಡೋರಲ್ಲ ಯಾವ ರೀತಿಯಾಗಿ ಹೋಟೆಲ್ ಹೊರಗಡೆಯಲ್ಲಿದೆ. ಆ ನಂತರ ಸ್ನೇಹಿತರೆ ನಾವು ಹಾಕಿದಂತ ದೋಸೆನು ಕೂಡ ನೋಡುವುದು. ಹಾಗೆ ಮತ್ತೆ ಬೇರೆ ಅಡುಗೆಗಳು ಬಂದಿದ್ದಾವೆ, ಮಸಾಲೆ, ಮೊಟ್ಟೆ ದೋಸೆ ಅವೆಲ್ಲನೂ ಹಾಕೊಂಡು ರೆಡಿನ ಮಾಡ್ಕೊಳ್ತಿದೆ. ಬಂದಂತ ಕಸ್ಟಮರ್ಗೆ ನಿಧಾನಕ್ಕೆ ನೀಟಾಗಿ ಆ ದೋಸೆನ ರೋಸ್ಟ್ ಮಾಡಿ ಕೊಡ್ತಿದೆ ಸ್ನೇಹಿತರೆ. ಅದ್ಭುತವಂತ ದೋಸೆಗಳು ನಮ್ದಾಗಿದೆ, ತಿನ್ನೋರು ಅವರಾಗಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ಆ ನಂತರ ಮತ್ತೆ ದೋಸೆಗಳ ಆರ್ಡರ್ಗಳಿದ್ದವು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಒಂದು ಸಿಂಗಲ್ ದೋಸೆ ಮತ್ತೆ ಎರಡು ಮೊಟ್ಟೆ ದೋಸೆ ಇದ್ದು ಅವನು ಕೂಡ ಹಾಕಿ ಕೊಟ್ಟಿದ್ದೀನಿ.
ಬಾತಿದಣ್ಣ ಬಾತು. ವಿವೇಕಣ್ಣ, ಏನು ಸಮಾಚಾರ?
ಫೈನಲ್ ಆಗಿ ನಮ್ಮಣ್ಣವರು ಅವರ ಗೆಳೆಯರಾದಂತಹ ನಂದೀಶ್ ಅವರಿಗೆ ದೋಸೆನ ಹಾಕೊಡ್ತಾ ಇದಾರೆ ಸ್ನೇಹಿತರೆ. ನೋಡ್ಬೋದು ಯಾವ ದೋಸೆ ಹಾಕೊಟ್ಟಿದ್ದಾರೆ ಅಂತಂದ್ರೆ ಇವತ್ತು ಚಟ್ನಿ ಪಲ್ಯ ಎಲ್ಲ ಖಾಲಿಯಾಗಿ ಹೋಗಿತ್ತು, ಅದಕ್ಕೋಸ್ಕರ ಬಾತ್ ಎಗ್ ದೋಸೆನ ಹಾಕೊಟ್ಟವ್ರೆ ಸ್ನೇಹಿತರೆ. ಅದ್ಭುತವಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಮೈಸೂರು ಮಸಾಲೆ ದೋಸೆ, ಪನ್ನೀರ್ ಮಸಾಲೆ ದೋಸೆ ಆ ರೀತಿಯಾಗಿರುತ್ತಲ್ಲ, ಅದೇ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡೋದಲ್ಲ ಸ್ನೇಹಿತರೆ, ಅದ್ಭುತವಾದಂತಹ ದೋಸೆನ ಹಾಕಿ ಕೊಟ್ಟಿದ್ದಾರೆ.
ಇನ್ನೂ ಬಂದಿಲ್ಲ ಸೂರ್ಯ, ಇನ್ನೂ ಬಂದಿಲ್ಲ ಬ್ರೋ, ಇನ್ನೂ ಬಂದಿಲ್ಲ, ಇನ್ನೂ ಸೂರ್ಯ ಬಂದಿಲ್ಲ. ನಾಷ್ಟಾ ಖಾಲಿ ಆದ್ರೂ ಸೂರ್ಯ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಬ್ರೋ, ಇನ್ನೂ ಬಂದಿಲ್ಲ.
ಅಷ್ಟೇ.